ಮಾತೆರ್ಲ bajrangadala ಕಾರ್ಯಕರ್ತೆರ್ಲ ಇಲ್ಲಲ್ದ ಮಗೆಯಿಂದ ಆಯನ್ ನೆನೆಪೊಡು. ಆಯನ ಗವರ್ಮೆಂಟ್ ಪೊಲೀಸ್ ದಕ್ಲೆನ್ ಸರಿಯಾದ ತನಿಖೆ ಮಲ್ಪರೆ ಬುಡ್ಪುಜಿ ಪನ್ಪುನ ಎಂಕ್ಲೆಗುಂಡು. ಅಂಚ ಐನೇಡ್ದಾವರ ಎನ್ I ಎಗ್ ಕೊರೊಡು ತನಿಖೆನ್, ಎನ್ I ಎಡ್ದು ತನಿಖೆ ಆವೊಡು. ಮಾಧ್ಯಮದಕುಲು ಪೂರ ಉಂದೆಟ್ ತೂಪಾವೊಂದುಲ್ಲೆರ್. ಪತ್ತೈವ ಜನ ಆಯನ ಅಡ್ಡ ಕಟ್ಟುದು ಆಯನ ಚಿತ್ರಹಿಂಸೆ ಮಲ್ತುದು ಕೆರ್ತೆರ್. ಐಕ್ ಪರಮೇಶ್ವರ ಪೂರ ಗುಂಡೂರಾವ್ ಪಂಡೊಂದುಲ್ಲೆರ್, ಆಯೆ ರೌಡಿ ಆಯೆ ರೌಡಿ ಇಂದ್. ಆಯೆ ರೌಡಿ ಅತ್ತು, ಆಯೆ bajrangadala ಕಾರ್ಯಕರ್ತೆ, hindu ಕಾರ್ಯಕರ್ತೆ ಆಯೆ. ಆಯೆ ಹಿಂದುತ್ವಗ್ ಬೋಡಾದ್ ಜೀವ ಕೊರಿಯೆ. ಆಯನ ಜೂ ಆಯನ ಸಾವು ವ್ಯರ್ಥ ಅವರೆ ಬಲ್ಲಿ. bajrangadala ಪೂರೆಗ್ಲ hindu ಕಾರ್ಯಕರ್ತರಿಗೆ ಅನ್ಪನ್ಪೆ, ಆಯನ ನೆತ್ತೆರುಗ್ ಆಯನ ಸಾವುಗು ನ್ಯಾಯ ತಿಕ್ಕೊಡುಂದು ಎನ್ I A ಕೊರೊಡು. ಈ ಪೊಲೀಸ್ ದಕ್ಲೆನ್ ಸರಿಯಾದ ತನಿಖೆ ಅವರೆ ಈ ಗವರ್ಮೆಂಟ್ ಬಿಡಂದು ಅಕ್ಲೆಗ್ ಪಿ ಎಫ್ ಐ ಬೊಕ ಕೆ ಎಫ್ ಡಿ ಆ ಅಕ್ಲೆನ ಪನ್ಲೆಕ ಚಾರ್ಜ್ ಶೀಟ್ ರೆಡಿ ಆವಾವು. ಅಂಚ ಐನೇರ್ದವರ ಎನ್ I ಎಗೆ ಕೊರೊಡು ಈ ತನಿಖೆನಂದು ಅನ್ಕೇನನ್ವೆ. ಮಾತೆರ್ಡಲ ಮಾತ ಸೇರ್ನೆ ಜನಕ್ಲೆಗ್ಲ ಎನ್ ಕೈ ಮುಗಿದು ಧನ್ಯವಾದ ಪಂಡೊಂದುಲ್ಲೆ. ಎನ್ನ ಮಗನ ಸಾವುಗು ನ್ಯಾಯ ತಿಕ್ಕುನೆಟ ನಿಕ್ಲು ಹೋರಾಟ ಮಲ್ಪೊಡುಂದು.
ಇವತ್ತು Suhasshetty ಒಂದು ಮನೆಯ ಮಗು ಅಲ್ಲ, ಇವತ್ತು ಇಡೀ hindu ಸಮಾಜದ ಪ್ರತಿಯೊಂದು ಮನೆಯ ಮಗು. ಈ ಸತ್ಯವನ್ನ ಇವತ್ತು ನಾವು ತೋರಿಸಿಕೊಟ್ಟಿದ್ದೇವೆ. Suhasshetty ತಂದೆ ತಾಯಿಗಳಿದ್ದಾರೆ ಇಲ್ಲಿ. ಅವರು ಮೊನ್ನೆ ಮಾತಾಡುವಾಗ ಕಣ್ಣೀರಿಟ್ಟು ಮಾತಾಡಿದ್ದಾರೆ. ಅವರ ತ್ಯಾಗ, ಬಲಿದಾನ.
ಮೆಂಡನ್ರವರೇ, ನೀವು ಹೆಣ್ಮಕ್ಕಳು ಅಂತ ಹೇಳಿದ್ರಿ. ಅವರು ಹೆಣ್ಮಕ್ಕಳ ಗಂಡು ಮಕ್ಕಳ ಬುರ್ಕ ಹಾಕಿದ ಮೇಲೆ ನಮಗೆ ಗುರ್ತ ಸಿಕ್ಕೋದಿಲ್ಲ. ಆದ್ರೆ ಬುರ್ಕ ಹಾಕೋದು ಹೆಣ್ಣು ಮಕ್ಕಳು ಮಾತ್ರ ಅಂತ ನಾವು ಹೇಳ್ತಾ ಇದ್ದೇವೆ. ಆದ್ದರಿಂದ ಇವರನ್ನು ಬಂಧಿಸಿ ನೀವು ತನಿಖೆ ಮಾಡಿ, ಇವರನ್ನು ಬಂಧಿಸಿ ನೀವು ತನಿಖೆ ಮಾಡಿ. ಆ ಒಂದು ಫ್ಲಾಟ್ ಏನಿದೆ, ವಸತಿ ಸಮುಚ್ಚಯ ಅಲ್ಲಿ ಏನಿದೆ, ಆ ಫ್ಲಾಟ್ ಅಲ್ಲಿ ಇರುವವರು ಯಾರು ಅಂತ ಕೇಳಿದ್ರೆ, ಪ್ರತಿಯೊಂದು ಏನು ಕೊಲೆಗಳಾದ ಸಂದರ್ಭದಲ್ಲಿ, ಪ್ರತಿಯೊಂದು ಮರ್ಡರ್ ಆದ ಸಂದರ್ಭದಲ್ಲಿ, ನಾನಿವತ್ತು ಕಳುವಾರಿನ ನಿವಾಸಿ ಪ್ರಕಾಶ್ ಕೋಟ್ಯಾನ್ ಇವನ ಮೇಲೆ ಹತ್ಯೆ ಆಯಿತು. ಹಾಗೇನೆ ಬಜ್ಪೆಯಲ್ಲಿ ಕಾರ್ತಿಕ್ ಶೆಟ್ಟಿಯ ಮೇಲೆ ಕಾರ್ತಿಕ್ ಶೆಟ್ಟಿ ಹತ್ಯೆ ಹತ್ಯೆ ಆಯಿತು. ಪೆರ್ಮುದೆಯಲ್ಲಿ ಜಯ ಕೋಟ್ಯಾನ್ ಹತ್ಯೆ ಹತ್ಯೆಯ ಯತ್ನ ಆಯಿತು. ಆದ ನಂತರ ಪ್ರಶಾಂತ್ ಪೂಜಾರಿ ಮೂಡುಬಿದ್ರೆಯಲ್ಲಿ ಹತ್ಯೆ ಆಯಿತು. ಅಂಡೇಲ ಅಂಡೇಲಿನ ನಿವಾಸಿ ಧರ್ಮಿ ಅವನ ಹತ್ಯಾ ಪ್ರಯತ್ನ ನಡೆಯಿತು. ಈಗ ಸುಹಾಸ್ ಶೆಟ್ಟಿಯ ಕೊಲೆ ಆಗ್ತದೆ. ಈ ಎಲ್ಲ ಕೊಲೆಗಡುಕರಿರುವುದು ಕೊಲೆಗಡುಕರಿರುವುದು ಎಲ್ಲಿ ಅಂತ ಕೇಳಿದ್ರೆ ಇದೇ ವಸತಿ ಸಮುಚ್ಚಯದಲ್ಲಿ. ಹೋಗಿ ರೈಡ್ ಮಾಡಿ, ಅಲ್ಲಿ ಯಾರಿದ್ದಾರೆ ನೋಡಿ. ಪ್ರತಿಯೊಬ್ಬ ಕೊಲೆಗಾರ ಫ್ಲಾಟ್ ಅಲ್ಲಿ ಇದ್ದಾನೆ. ನಿಮಗೆ ದಮ್ಮಿದ್ರೆ ಹೋಗಿ ಅವರನ್ನು ಬಂಧಿಸಿ ವಿಚಾರಣೆ ಮಾಡಿ, ವಿಚಾರಣೆ ಮಾಡಿ.
ಮೊನ್ನೆ ಅದೇ ಅದೇ ಫ್ಲಾಟಿಗೆ ಸರ್ವೆಗೆ ಹೋಗ್ತಾರೆ. ಸರ್ವೆ ಅಂತ ಸರ್ಕಾರ ತಂದಿದೆ, ಸರ್ವೆ ಮಾಡಬೇಕು ಅಂತ ಹೇಳಿಕೊಂಡು ಸರ್ವೆಗೆ ಹೋದಾಗ ಒಬ್ಬನೇ ಒಬ್ಬನ ಹತ್ರ ಏನು ಆಧಾರ್ ಕಾರ್ಡ್ ಇಲ್ಲ, ಒಬ್ಬನೇ ಒಬ್ಬನ ಹತ್ರ ಏ ಯಾವುದೇ ಅಡ್ರೆಸ್ ಇಲ್ಲ. ಪ್ರತಿಯೊಬ್ಬರನ್ನು ವಾಪಸ್ ಕಳಿಸ್ತಾರೆ ಸರ್ವೆಗೆ ಹೋದವರನ್ನ. ನೀವು ಯಾರು, ನಿಮ್ಮ ಹತ್ರ I D ಉಂಟಾ, ಅದು ಉಂಟು ಅಂತ ಹೇಳಿ ಅವರನ್ನೇ ವಾಪಸ್ ಕಳಿಸ್ತಾರೆ. ನಿಮಗೆ ನಾಚಿಕೆ ಯಾಕೆ ಬೇಕು ನಿಮ್ಮ ಜನ್ಮಕ್ಕೆ? ಅವರು ವಾಪಸ್ ನಿಮ್ಮನ್ನೇ ಕಳಿಸ್ತಾರೆ. ಯಾರು ಸರ್ವೆಗೆ ಹೋಗಿದ್ದಾರೆ ಅವರನ್ನ ನಾಳೆ ಅವರನ್ನು ಕಳಿಸ್ತಾರೆ, ನಾಳೆ ಪೊಲೀಸರನ್ನು ಕಳಿಸ್ತಾರೆ, ನಾಳೆ ಉಳಿದವರನ್ನು ವಾಪಸ್ ಕಳಿಸ್ತಾರೆ. ನಾಳೆ ಇವತ್ತು ಸುಹಾಸ್ ಶೆಟ್ಟಿಗೆ ಆಗಿದೆ, ನಾಳೆ ಇನ್ನೊಬ್ಬನಿಗೆ ಆಗ್ತದೆ, ನಾಡುದು ಪೊಲೀಸರನ್ನು ಅವರು ಬಿಡುವುದಿಲ್ಲ. ನೆನಪಿಡಿ, ಡಿ ಜೆ ಹಳ್ಳಿ ಕೆ ಜಿ ಅಲ್ಲಿ ಪೊಲೀಸರಿಗೆ ಹೊಡೆದ್ರು, ಸ್ಟೇಷನ್ಗೆ ಹೋಗಿ ಪೊಲೀಸರಿಗೆ ಹೊಡೆದ್ರು. ಇವತ್ತು ನಾಳೆ ನಮ್ಮ ಬಾಗಿಲಿಗೆ ಬರ್ತದೆ, ನೆನಪಿಡಿ. ಈ ಭಾಗದ ಪೊಲೀಸ್, ದಕ್ಷಿಣ ಕನ್ನಡದ ಪೊಲೀಸ್ ಇಲಾಖೆ ನೆನಪಿಡಿ. ಸಿ ಸಿ ಟಿವಿ ಫುಟೇಜ್ ಅಲ್ಲಿ ನೀವು ನೋಡಿ ಯಾವ ರೀತಿ ಪ್ಲಾನ್ ಮಾಡಿ ಕೊಂದಿದ್ದಾರೆ, ಯಾವೆಲ್ಲ ಇದಕ್ಕೆ ಇನ್ವಾಲ್ವ್ ಆಗಿರ್ಬೇಕು ನಾವು ನೋಡಿ. ಇಪ್ಪತ್ತೈದರಿಂದ ಮೂವತ್ತು ಜನ ಸರ್ಕಲ್ ಹಾಕ್ತಾರೆ, ಗಾಡಿಯಿಂದ ಹೊಡೆಸ್ತಾರೆ, ಆಚೆಯಿಂದ ಬೀಳಿಸ್ತಾರೆ, ನಡುವಿನಲ್ಲಿ ನಾಲ್ಕು ಜನ ಕಡಿತಾರೆ, ಇಪ್ಪತ್ತೈದು ಮೂವತ್ತು ಜನ ಅವರಿಗೆ ರಕ್ಷಣೆಯನ್ನು ಕೊಡ್ತಾರೆ. ಇದನ್ನು ನೀವು ನೋಡಿ, ನೀವು ಸಿ ಸಿ ಟಿವಿ ಫುಟೇಜ್ ಅಲ್ಲಿ ನೋಡಿ. ಘಂಟಾಘೋಷವಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಇವತ್ತು ಇಡೀ ನಮ್ಮ ಹಿಂದೂ ಬಂಧುಗಳು ಸೇರಿಕೊಂಡು, ಸಂಘಟನೆಯ ಪರಿವಾರದ ಪ್ರತಿಯೊಬ್ಬರು ಸೇರಿಕೊಂಡು ಇವತ್ತು ನಮ್ಮ ಈ ಬಜಪೆಯಲ್ಲಿ ಆದಂತಹ ಒಂದು ಸುಹಾಸ್ ಶೆಟ್ಟಿಯ ಕ್ರೂರವಾದ ಕೊಲೆಯನ್ನ ಖಂಡಿಸಿ ಇವತ್ತು ಈ ತನಿಖೆಯನ್ನ ರಾಷ್ಟ್ರೀಯ ತನಿಖಾ ದಳಕ್ಕೆ ಕೊಡಬೇಕು ಅಂತ ಆಗ್ರಹಿಸುವಂತ ಈ ಸಭೆ. ಈಗಾಗಲೇ ಮೆಂಡನ್ ರವರು ಹೇಳಿದ ಹಾಗೆ Suhasshetty ಏನು ಒಬ್ಬ ರೌಡಿ ಶೀಟರ್ ಅಲ್ಲ, ಒಬ್ಬ ಗೂಂಡ ಅಲ್ಲ. ಹಿಂದುತ್ವಕ್ಕಾಗಿ, ದೇಶಕ್ಕಾಗಿ ಹಾಗೂ ನಮ್ಮ ಸಹೋದರಿಯರ ಮಾನ ಪ್ರಾಣ ರಕ್ಷಣೆಗಾಗಿ ಮತ್ತು ನಮ್ಮ ಗೋಮಾತೆಯ ರಕ್ಷಣೆಗಾಗಿ ಕಟಿಬದ್ಧವಾಗಿ bajrangadala ದಲ್ಲಿ ಒಬ್ಬ ಸೇನಾನಿಯಾಗಿ ಕೆಲಸ ಮಾಡಿದಂತ ನಮ್ಮ ಸುರದ್ರೂಪಿ ಯುವಕ ಶೆಟ್ಟಿಯ ಆ ಮೋರ್ಚಾ ಆಸ್ಪತ್ರೆಯ ಮೋರ್ಚಾದಲ್ಲಿ ಮಲಗಿಸಿದಂತ ಆತನ ಒಂದು ಶರೀರವನ್ನು ಕಂಡಾಗ ಅಷ್ಟು ಗಸ್ತು ಮೆತ್ತಿ ಆದಂತಹ ಶರೀರವನ್ನು ಒಳಗೊಂಡಂತಹ ಸುರದ್ರೂಪಿಯಾದಂತಹ ಸುಹಾಸ್ ಶೆಟ್ಟಿಯನ್ನ ಇವರಿಗೆ ಯಾವ ರೀತಿಯಲ್ಲಿ ಮನಸ್ಸು ಬಂತು ಕ್ರೂರವಾಗಿ ಹತ್ಯೆ ಮಾಡಲಿಕ್ಕೆ ಅಂತ ನನ್ನ ಮನಸ್ಸಿನಲ್ಲೊಂದು ಪ್ರಶ್ನೆ ಮೂಡಿತು. ರೌಡಿ ಶೀಟರ್ ಅಂತ ಹೇಳ್ತಾರೆ. ಯಾರು ಹೇಳ್ತಾರೆ? ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಗೃಹ ಮಂತ್ರಿಗಳು ಹೇಳ್ತಾರೆ. ಇವತ್ತು ರೌಡಿ ಶೀಟರ್ ಅಂತ ಪಟ್ಟ ಕಟ್ಟುವವರು ಯಾರು ಸ್ವಾಮಿ? ಪೊಲೀಸ್ನವರೇ ರೌಡಿ ಶೀಟರ್ ಅಂತ ಪ್ರತಿಯೊಬ್ಬನಿಗೆ ಪಟ್ಟ ಕಟ್ಟುವಂತದ್ದು ನೀವು. ರೌಡಿ ಶೀಟರ್ ಒಬ್ಬ ಸುಮ್ಮನೆ ರೌಡಿ ಶೀಟರ್ ಅಥವಾ ಒಬ್ಬ ಗುಂಡ ಆಗೋದಿಲ್ಲ. ಆತನನ್ನು ಅಮಾನುಷವಾಗಿ ನೀವು ಬಂಧಿಸಿ, ಅಮಾನುಷವಾಗಿ ಶಿಕ್ಷಿಸಿ, ಅವನಿಗೆ ಅಮಾನುಷವಾಗಿ ಬೇರೆ ಬೇರೆ ಚಿತ್ರಹಿಂಸೆಯನ್ನು ಕೊಟ್ಟು ಆ ಬಳಿಕ ಆತನನ್ನು ರೌಡಿ ಶೀಟರ್ ನೀವು ಸೇರಿಸ್ತೀರಿ, ಗಡಿಪಾರು ಮಾಡ್ತೀರಿ. ನೀವು ಗಮನಿಸಬೇಕು. ನೀವು ಈ ಕೊಲೆಯಲ್ಲಿ ನಾನು ನೂರಕ್ಕೆ ನೂರು ಹೇಳ್ತೇನೆ, ಪೊಲೀಸ್ ಇಲಾಖೆ ನೇರವಾಗಿ ಈ ಕೊಲೆಯಲ್ಲಿ ಶಾಮೀಲಾಗಿದೆ. ದೇಶದ್ರೋಹಿಗಳ ದೇಶದ್ರೋಹಿಗಳ ಜೊತೆ ನೇರವಾಗಿ ನಿಮ್ಮ ಪೊಲೀಸ್ ಇಲಾಖೆಯ ಒಬ್ಬ ಒಬ್ಬ ಅಧಿಕಾರಿ ಶಾಮೀಲಾಗಿದ್ದಾನೆ, ಇಬ್ಬರು ಸಿಬ್ಬಂದಿಗಳು ಶಾಮೀಲಾಗಿದ್ದಾರೆ, ಒಬ್ಬ ರಾಜಕೀಯ ವ್ಯಕ್ತಿದಲ್ಲೇ ಶಾಮೀಲಾಗಿದ್ದಾರೆ. ನೀವು ಎನ್ ಐಗೆ ಕೊಡಿ, ನೇರವಾಗಿ ಇದು ತನಿಖೆಯಲ್ಲಿ ಅವರ ಹೆಸರು ಬರದಿದ್ರೆ ನನ್ನ ಹೆಸರು ನನ್ನ ಹೆಸರನ್ನು ನಾನು ಬದಲಾಯಿಸ್ತೇನೆ. ನಿಮಗೆ ತಾಕತ್ತಿದ್ರೆ ಕೊಡಿ, ನಿಮಗೆ ಸವಾಲಾಗ್ತಾ ಇದ್ದೇನೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ. ಇವತ್ತು ಯಾರು ನಮ್ಮನ್ನು ರಕ್ಷಣೆ ಮಾಡಬೇಕು, ಯಾವ ಪೊಲೀಸ್ ಇಲಾಖೆ, ಅದೇ ಇಲಾಖೆ ಇಂಥ ಉಗ್ರಗಾಮಿಗಳ ಜೊತೆ, ರಾಜ್ಯ ದೇಶದ್ರೋಹಿಗಳ ಜೊತೆ ಕೈ ಜೋಡಿಸ್ತಾರೆ. ಒಬ್ಬ ಊರನ್ನು ಬಿಟ್ಟು ಬೇರೆಗೆ ಕಡೆ ಕಡೆಗೆ ಹೋಗ್ತಾನೆ, ನಾನಿಲ್ಲಿ ಇರುವುದಿಲ್ಲ ಅಂತ ಹೇಳಿಕೊಂಡು ಹೋಗ್ತಾನೆ. ಯಾಕೆ? ಈತ ಇದರಲ್ಲಿ ಶಾಮೀಲಾಗಿದ್ದಾನೆ, ಶಾಮೀಲಾಗಿದ್ದಾನೆ. ತನಿಖೆ ಮಾಡಿ ಯಾರು ಅಂತ ನಿಮಗೆ ಗೊತ್ತಾಗ್ತದೆ. ಇಡೀ ಪೊಲೀಸ್ ಇಲಾಖೆಯನ್ನು ನಾನು ಇವತ್ತು ದೂರುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರ ಇಡೀ ಪೊಲೀಸರನ್ನು ಹದ್ದು ಬಸ್ತಿನಲ್ಲಿರುವಂತಹ ಕೆಲಸ ಮಾಡ್ತಾ ಇದೆ. ಪೊಲೀಸ್ ಇಲಾಖೆಯಲ್ಲಿಯೂ ನೂರರಲ್ಲಿ ಎಂಬತ್ತು ಜನ ಒಳ್ಳೆಯ ಅಧಿಕಾರಿಗಳು, ಒಳ್ಳೆಯ ಸಿಬ್ಬಂದಿಗಳಿದ್ದಾರೆ. ಒಂದು ಇಪ್ಪತ್ತು ಮಂದಿ ಇಂಥ ಜಿಹಾದಿಗಳ, ದೇಶದ್ರೋಹಿಗಳ ಜೊತೆ ಸೇರಿಕೊಂಡು ಅವರು ಸಹ ಸರ್ಕಾರದ ಸಂಬಳವನ್ನು ತಿಂದು ಶಾಮೀಲಾಗಿ ಕೆಲಸ ಮಾಡ್ತಾರೆ. ಇದನ್ನು ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಪೊಲೀಸ್ ಇಲಾಖೆಯವರಿಗೆ ನಾನೊಂದು ಮಾತನ್ನು ಹೇಳ್ತಾ ಇದ್ದೇನೆ ನೋಡಿ. ಪೊಲೀಸ್ ಇಲಾಖೆ ವೈಫಲ್ಯದ ಬಗ್ಗೆ ಮಾತಾಡುವಾಗ ಎಂಬತ್ತು ಪರ್ಸೆಂಟ್ ಜನರಿಗೆ, ನಿಮಗೆ ಪೊಲೀಸರಿಗೆ ಬೇಜಾರಾಗಬಹುದು. ನೀವೇ ಹೇಳಿ ಯಾರು ಇಪ್ಪತ್ತು ಪರ್ಸೆಂಟ್ ಜನ, ಅವರನ್ನು ತೋರಿಸಿಕೊಡಿ. ನಿಮ್ಮ ಎದೆಗಾರಿಕೆಯನ್ನು ಎತ್ತಿ ತೋರಿಸಿ ಅಂತ ಪೊಲೀಸ್ ಇಲಾಖೆಗೆ ಇವತ್ತು ಹೇಳ್ತೇನೆ. ನಮ್ಮ ಇಲಾಖೆಗೆ ಎಷ್ಟು ನಮಗೆ ಕೆಟ್ಟ ಹೆಸರು ತರ್ತಾ ಇದ್ದಾರೆ. ಕೆಟ್ಟ ಹೆಸರು ತರುವುದು ನಿಮ್ಮ ಇಲಾಖೆಯ ಕೆಲವು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು. ಅದನ್ನು ಹೇಳಿ ನೀವು ನೇರವಾಗಿ ಇಂಥ ಇಂಥವರಿಗೆ ಮಾಡ್ತಾರೆ ಅಂತ ಹೇಳಿಕೊಂಡು. ನಮಗೆ ಗೊತ್ತಿದೆ, ದಕ್ಷ ಅಧಿಕಾರಿಗಳಿದ್ರೆ ಅವರನ್ನು ಕೆಲಸ ಮಾಡಲಿಕ್ಕೆ ಸರ್ಕಾರ ಬಿಡ್ತಾ ಇಲ್ಲ, ಅವರ ಕೈ ಕಟ್ಟಿ ಹಾಕಿದೆ. ಆದ್ದರಿಂದ ಇವತ್ತು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಈ ತನಿಖೆಯನ್ನು ರಾಷ್ಟ್ರೀಯ ತನಿಖಾ ದಳಕ್ಕೆ ಕೊಡಿ. ಇವತ್ತು ನಮ್ಮ ನೆಟ್ಟಾರನ ಪ್ರವೀಣ್ ಪ್ರವೀಣ್ ನೆಟ್ಟಾರ್ ಒಂದು ವೇಳೆ ನಾವು ಆ ಒಂದು ಕೇಸನ್ನು ರಾಷ್ಟ್ರೀಯ ತನಿಖಾ ದಳಕ್ಕೆ ಕೊಡದಿದ್ರೆ ಇವತ್ತು ಯಾರು ಅಪರಾಧಿಗಳು ಸಿಗ್ತಿರ್ಲಿಲ್ಲ. ಇವತ್ತು ಒಂದೊಂದು ಒಂದೊಂದು ಬೇರು ಬೇರು ಸಮೇತ ಅವನ ಪ್ರವೀಣ್ ನೆಟ್ಟಾರ್ ಮರ್ಡರ್ ಮಾಡಿದಂತ ವ್ಯಕ್ತಿಗಳನ್ನು ಬೇರು ಸಮೇತ ಕಿತ್ತಾಕುವಂತ ಕೆಲಸವನ್ನು ರಾಷ್ಟ್ರೀಯ ತನಿಖಾ ದಳ ಮಾಡ್ತಾ ಇದೆ. ಅದಕ್ಕಾಗಿ ನಮಗೆ ಪೊಲೀಸ್ ಇಲಾಖೆ ಮತ್ತು ಈ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ. ನಿಮಗೆ ಧೈರ್ಯ ಮಾಡಿ ಧೈರ್ಯ ಇದ್ರೆ ಈ ಸರ್ಕಾರ ಇದನ್ನು ರಾಷ್ಟ್ರೀಯ ತನಿಖಾ ದಳಕ್ಕೆ ಕೊಡಿ. ನಿಜವಾದ ಅಪರಾಧಿಗಳು ಯಾರು, ಇದರ ಹಿಂದೆ ಯಾರು ಪೊಲೀಸ್ ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ಇದರ ಯಾರು ರಾಜಕೀಯ ವ್ಯಕ್ತಿಗಳು ಶಾಮೀಲಾಗಿದ್ದಾರೆ, ಇದನ್ನು ಎತ್ತಿ ತೋರಿಸುವಂತ ಕೆಲಸವನ್ನ ನಿಮಗೆ ಸರ್ಕಾರಕ್ಕೆ ಧೈರ್ಯ ಇದ್ದರೆ ಮಾಡಿ. ಯಾಕೆ ಅಂತ ಹೇಳಿದ್ರೆ ಒಬ್ಬ ಅಮಾಯಕ ಹುಡುಗನನ್ನ, ಆ ತಾಯಿಯನ್ನ ತಂದೆಯನ್ನು ನೋಡ್ತೇವೆ ನಾವು. ಪಾಪ ಏನೋ ಇಡ್ಲಿ ದೋಸೆ ಮಾರಿ ಜೀವನ ಮಾಡ್ತಾ ಇದ್ರು ಬಜ್ಪೆಯಲ್ಲಿ. ಆ ತಾಯಿ ಅಸೌಖ್ಯದಿಂದ ಇದ್ದಾರೆ. ಇವತ್ತು ನಮ್ಮ ಕೃಷ್ಣ ಮೆಂಡನ್ ಹೇಳಿದಾಗೆ ಅವರ ಮಾತ್ರ ಮಗ ಹೋದದಲ್ಲ, ನಮ್ಮೆಲ್ಲರ ನಮ್ಮ ಸಹೋದರ, ನಮ್ಮೆಲ್ಲರ ಆತ್ಮೀಯ ಮಿತ್ರ ಇವತ್ತು Suhasshetty ಘಂಟಾಘೋಷವಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಇವತ್ತು ಇಡೀ ನಮ್ಮ hindu ಬಂಧುಗಳು ಸೇರಿಕೊಂಡು, ಸಂಘಟನೆಯ ಪರಿವಾರದ ಪ್ರತಿಯೊಬ್ಬರು ಸೇರಿಕೊಂಡು ಇವತ್ತು ನಮ್ಮ ಈ ಬಜ್ಪೆಯಲ್ಲಿ ಆದಂತಹ ಒಂದು Suhasshettyಯ ಕ್ರೂರವಾದ ಕೊಲೆಯನ್ನ ಖಂಡಿಸಿ ಇವತ್ತು ಈ ತನಿಖೆಯನ್ನ ರಾಷ್ಟ್ರೀಯ ತನಿಖಾ ದಳಕ್ಕೆ ಕೊಡಬೇಕು ಅಂತ ಆಗ್ರಹಿಸುವಂತ ಈ ಸಭೆ.
ಈಗಾಗಲೇ ಮೆಂಡನ್ ರವರು ಹೇಳಿದಾಗೆ Suhasshetty ಏನು ಒಬ್ಬ ರೌಡಿ ಶೀಟರ್ ಅಲ್ಲ, ಒಬ್ಬ ಗೂಂಡ ಅಲ್ಲ. ಹಿಂದುತ್ವಕ್ಕಾಗಿ, ದೇಶಕ್ಕಾಗಿ ಹಾಗೂ ನಮ್ಮ ಸಹೋದರಿಯರ ಮಾನ ಪ್ರಾಣ ರಕ್ಷಣೆಗಾಗಿ ಮತ್ತು ನಮ್ಮ ಗೋಮಾತೆಯ ರಕ್ಷಣೆಗಾಗಿ ಕಟಿಬದ್ಧವಾಗಿ bajrangadala ದಲ್ಲಿ ಒಬ್ಬ ಸೇನಾನಿಯಾಗಿ ಕೆಲಸ ಮಾಡಿದಂತ ನಮ್ಮ ಸುರದ್ರೂಪಿ ಯುವಕ ಶೆಟ್ಟಿಯ ಆ ಮೋರ್ಚಾ ಆಸ್ಪತ್ರೆಯ ಮೋರ್ಚಾದಲ್ಲಿ ಮಲಗಿಸಿದಂತ ಆತನ ಒಂದು ಶರೀರವನ್ನು ಕಂಡಾಗ ಅಷ್ಟು ಗಸ್ತು ಆದಂತಹ ಶರೀರವನ್ನು ಒಳಗೊಂಡಂತಹ ಸುರದ್ರೂಪಿಯಾದಂತಹ ಸುಹಾಸ್ ಶೆಟ್ಟಿಯನ್ನ ಇವರಿಗೆ ಯಾವ ರೀತಿಯಲ್ಲಿ ಮನಸ್ಸು ಬಂತು ಕ್ರೂರವಾಗಿ ಹತ್ಯೆ ಮಾಡಲಿಕ್ಕೆ ಅಂತ ನನ್ನ ಮನಸ್ಸಿನಲ್ಲೊಂದು ಪ್ರಶ್ನೆ ಮೂಡಿತು. ರೌಡಿ ಶೀಟರ್ ಅಂತ ಹೇಳ್ತಾರೆ. ಯಾರು ಹೇಳ್ತಾರೆ? ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಗೃಹ ಮಂತ್ರಿಗಳು ಹೇಳ್ತಾರೆ. ಇವತ್ತು ರೌಡಿ ಶೀಟರ್ ಅಂತ ಪಟ್ಟ ಕಟ್ಟುವವರು ಯಾರು ಸ್ವಾಮಿ? ಪೊಲೀಸ್ನವರೇ ರೌಡಿ ಶೀಟರ್ ಅಂತ ಪ್ರತಿಯೊಬ್ಬನಿಗೆ ಪಟ್ಟ ಕಟ್ಟುವಂತದ್ದು ನೀವು. ರೌಡಿ ಶೀಟರ್ ಒಬ್ಬ ಸುಮ್ಮನೆ ರೌಡಿ ಶೀಟರ್ ಅಥವಾ ಒಬ್ಬ ಗುಂಡ ಆಗೋದಿಲ್ಲ. ಆತನನ್ನು ಅಮಾನುಷವಾಗಿ ನೀವು ಬಂಧಿಸಿ, ಅಮಾನುಷವಾಗಿ ಶಿಕ್ಷಿಸಿ, ಅವನಿಗೆ ಅಮಾನುಷವಾಗಿ ಬೇರೆ ಬೇರೆ ಚಿತ್ರಹಿಂಸೆಯನ್ನು ಕೊಟ್ಟು ಆ ಬಳಿಕ ಆತನನ್ನು ರೌಡಿ ಶೀಟರ್ಗಳಲ್ಲಿ ನೀವು ಸೇರಿಸ್ತೀರಿ, ಗಡಿಪಾರು ಮಾಡ್ತೀರಿ. ನೀವು ಗಮನಿಸಬೇಕು. ನೀವು ಈ ಕೊಲೆಯಲ್ಲಿ ನಾನು ನೂರಕ್ಕೆ ನೂರು ಹೇಳ್ತೇನೆ, ಪೊಲೀಸ್ ಇಲಾಖೆ ನೇರವಾಗಿ ಈ ಕೊಲೆಯಲ್ಲಿ ಶಾಮೀಲಾಗಿದೆ. ದೇಶದ್ರೋಹಿಗಳ ದೇಶದ್ರೋಹಿಗಳ ಜೊತೆ ನೇರವಾಗಿ ನಿಮ್ಮ ಪೊಲೀಸ್ ಇಲಾಖೆ ಒಬ್ಬ ಒಬ್ಬ ಅಧಿಕಾರಿ ಶಾಮೀಲಾಗಿದ್ದಾನೆ, ಇಬ್ಬರು ಸಿಬ್ಬಂದಿಗಳು ಶಾಮೀಲಾಗಿದ್ದಾರೆ, ಒಬ್ಬ ರಾಜಕೀಯ ವ್ಯಕ್ತಿದಲ್ಲೇ ಶಾಮೀಲಾಗಿದ್ದಾರೆ. ನೀವು ಎನ್ ಐಗೆ ಕೊಡಿ, ನೇರವಾಗಿ ಇದು ತನಿಖೆಯಲ್ಲಿ ಅವರ ಹೆಸರು ಬರದಿದ್ರೆ ನನ್ನ ಹೆಸರು ನನ್ನ ಹೆಸರನ್ನು ನಾನು ಬದಲಾಯಿಸ್ತೇನೆ. ನಿಮಗೆ ತಾಕತ್ತಿದ್ರೆ ಕೊಡಿ. ನಿಮಗೆ ಸವಾಲಾಗ್ತಾ ಇದ್ದೇನೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ. ಇವತ್ತು ಯಾರು ನಮ್ಮನ್ನು ರಕ್ಷಣೆ ಮಾಡಬೇಕು, ಯಾವ ಪೊಲೀಸ್ ಇಲಾಖೆ, ಅದೇ ಇಲಾಖೆ ಇಂಥ ಉಗ್ರಗಾಮಿಗಳ ಜೊತೆ, ರಾಜ್ಯ ದೇಶದ್ರೋಹಿಗಳ ಜೊತೆ ಕೈ ಜೋಡಿಸ್ತಾರೆ. ಒಬ್ಬ ಊರನ್ನು ಬಿಟ್ಟು ಬೇರೆ ಕಡೆ ಕಡೆಗೆ ಹೋಗ್ತಾನೆ, ನಾನಿಲ್ಲಿ ಇರುವುದಿಲ್ಲ ಅಂತ ಹೇಳಿಕೊಂಡು ಹೋಗ್ತಾನೆ. ಯಾಕೆ? ಈತ ಇದರಲ್ಲಿ ಶಾಮೀಲಾಗಿದ್ದಾನೆ, ಶಾಮೀಲಾಗಿದ್ದಾನೆ. ತನಿಖೆ ಮಾಡಿ ಯಾರು ಅಂತ ನಿಮಗೆ ಗೊತ್ತಾಗ್ತದೆ. ಇಡೀ ಪೊಲೀಸ್ ಇಲಾಖೆಯನ್ನು ನಾನು ಇವತ್ತು ದೂರುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರ ಇಡೀ ಪೊಲೀಸರನ್ನು ಹದ್ದು ಬಸ್ತಿನಲ್ಲಿರುವಂತಹ ಕೆಲಸ ಮಾಡ್ತಾ ಇದೆ. ಪೊಲೀಸ್ ಇಲಾಖೆಯಲ್ಲಿಯೂ ನೂರರಲ್ಲಿ ಎಂಬತ್ತು ಜನ ಒಳ್ಳೆಯ ಅಧಿಕಾರಿಗಳು, ಒಳ್ಳೆಯ ಸಿಬ್ಬಂದಿಗಳಿದ್ದಾರೆ. ಒಂದು ಇಪ್ಪತ್ತು ಮಂದಿ ಇಂಥ ಜಿಹಾದಿಗಳ, ದೇಶದ್ರೋಹಿಗಳ ಜೊತೆ ಸೇರಿಕೊಂಡು ಅವರು ಸಹ ಸರ್ಕಾರದ ಸಂಬಳವನ್ನು ತಿಂದು ಶಾಮೀಲಾಗಿ ಕೆಲಸ ಮಾಡ್ತಾರೆ. ಇದನ್ನು ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಪೊಲೀಸ್ ಇಲಾಖೆಯವರಿಗೆ ನಾನೊಂದು ಮಾತನ್ನು ಹೇಳ್ತಾ ಇದ್ದೇನೆ ನೋಡಿ. ಪೊಲೀಸ್ ಇಲಾಖೆ ವೈಫಲ್ಯದ ಬಗ್ಗೆ ಮಾತಾಡುವಾಗ ಎಂಬತ್ತು ಪರ್ಸೆಂಟ್ ಜನರಿಗೆ, ನಿಮಗೆ ಪೊಲೀಸರಿಗೆ ಬೇಜಾರಾಗಬಹುದು. ನೀವೇ ಹೇಳಿ ಯಾರು ಇಪ್ಪತ್ತು ಪರ್ಸೆಂಟ್ ಜನ, ಅವರನ್ನು ತೋರಿಸಿಕೊಡಿ. ನಿಮ್ಮ ಎದೆಗಾರಿಕೆಯನ್ನು ಎತ್ತಿ ತೋರಿಸಿ ಅಂತ ಪೊಲೀಸ್ ಇಲಾಖೆಗೆ ಇವತ್ತು ಹೇಳ್ತೇನೆ. ನಮ್ಮ ಇಲಾಖೆಗೆ ಎಷ್ಟು ನಮಗೆ ಕೆಟ್ಟ ಹೆಸರು ತರ್ತಾ ಇದ್ದಾರೆ. ಕೆಟ್ಟ ಹೆಸರು ತರುವುದು ನಿಮ್ಮ ಇಲಾಖೆಯ ಕೆಲವು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು. ಅದನ್ನು ಹೇಳಿ ನೀವು ನೇರವಾಗಿ ಇಂಥವರಿಗೆ ಮಾಡ್ತಾರೆ ಅಂತ ಹೇಳಿಕೊಂಡು. ನಮಗೆ ಗೊತ್ತಿದೆ, ದಕ್ಷ ಅಧಿಕಾರಿಗಳಿದ್ರೆ ಅವರನ್ನು ಕೆಲಸ ಮಾಡಲಿಕ್ಕೆ ಸರ್ಕಾರ ಬಿಡ್ತಾ ಇಲ್ಲ, ಅವರ ಕೈ ಕಟ್ಟಿ ಹಾಕಿದೆ. ಆದ್ದರಿಂದ ಇವತ್ತು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಈ ತನಿಖೆಯನ್ನು ರಾಷ್ಟ್ರೀಯ ತನಿಖಾ ದಳಕ್ಕೆ ಕೊಡಿ.
ಇವತ್ತು ನಮ್ಮ ನೆಟ್ಟಾರ್ನ ಪ್ರವೀಣ್ ಪ್ರವೀಣ್ ನೆಟ್ಟಾರ್ ಒಂದು ವೇಳೆ ನಾವು ಆ- ಆ ಒಂದು ಕೇಸನ್ನು ರಾಷ್ಟ್ರೀಯ ತನಿಖಾ ದಳಕ್ಕೆ ಕೊಡದಿದ್ರೆ ಇವತ್ತು ಯಾರು ಅಪರಾಧಿಗಳು ಸಿಗ್ತಿರ್ಲಿಲ್ಲ. ಇವತ್ತು ಒಂದೊಂದು ಒಂದೊಂದು ಬೇರು ಬೇರು ಸಮೇತ ಅವನ ಪ್ರವೀಣ್ ನೆಟ್ಟಾರ್ ಮರ್ಡರ್ ಮಾಡಿದಂತ ವ್ಯಕ್ತಿಗಳನ್ನು ಬೇರು ಸಮೇತ ಕಿತ್ತಾಕುವಂತ ಕೆಲಸವನ್ನು ರಾಷ್ಟ್ರೀಯ ತನಿಖಾ ದಳ ಮಾಡ್ತಾ ಇದೆ. ಅದಕ್ಕಾಗಿ ನಮಗೆ ಪೊಲೀಸ್ ಇಲಾಖೆ ಮತ್ತು ಈ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ. ನಿಮಗೆ ಧೈರ್ಯ ಮಾಡಿ ಧೈರ್ಯ ಇದ್ರೆ ಈ ಸರ್ಕಾರ ಇದನ್ನು ರಾಷ್ಟ್ರೀಯ ತನಿಖಾ ದಳಕ್ಕೆ ಕೊಡಿ. ನಿಜವಾದ ಅಪರಾಧಿಗಳು ಯಾರು, ಇದರ ಹಿಂದೆ ಯಾರು ಪೊಲೀಸ್ ಅಧಿಕಾರಿಗಳು ಶಾಮೀಲಾಗಿದ್ದಾರೆ, ಇದರ ಯಾರು ರಾಜಕೀಯ ವ್ಯಕ್ತಿಗಳು ಶಾಮೀಲಾಗಿದ್ದಾರೆ, ಇದನ್ನು ಎತ್ತಿ ತೋರಿಸುವಂತ ಕೆಲಸವನ್ನ ನಿಮಗೆ ಸರ್ಕಾರಕ್ಕೆ ಧೈರ್ಯ ಇದ್ದರೆ ಮಾಡಿ. ಯಾಕೆ ಅಂತ ಹೇಳಿದ್ರೆ ಒಬ್ಬ ಅಮಾಯಕ ಹುಡುಗನನ್ನ, ಆ ತಾಯಿಯನ್ನ ತಂದೆಯನ್ನು ನೋಡ್ತೇವೆ ನಾವು. ಪಾಪ ಏನೋ ಇಡ್ಲಿ ದೋಸೆ ಮಾರಿ ಜೀವನ ಮಾಡ್ತಾ ಇದ್ರು ಬಜ್ಪೆಯಲ್ಲಿ. ಆ ತಾಯಿ ಅಸೌಖ್ಯದಿಂದ ಇದ್ದಾರೆ. ಇವತ್ತು ನಮ್ಮ ಕೃಷ್ಣ ಮೆಂಡನ್ ಹೇಳಿದಾಗೆ ಅವರ ಮಾತ್ರ ಮಗ ಹೋದದಲ್ಲ, ನಮ್ಮೆಲ್ಲರ ನಮ್ಮ ಸಹೋದರ, ನಮ್ಮೆಲ್ಲರ ಆತ್ಮೀಯ ಮಿತ್ರ ಇವತ್ತು Suhasshetty ಅವರನ್ನು ಸಾಕಬೇಕಾದಂತಹ, ಸಲಹೆ ಬೇಕಾದಂತಹ ಸಮಯದಲ್ಲಿ ಇವತ್ತು ಉಗ್ರಗಾಮಿಗಳು, ಭಯೋತ್ಪಾದಕರು.